ಏನೇನ್ ನೋಡ್ದಂಗ ಐತ್ರ ಒಳಗಡೆ?
ಎಲ್ಲದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಮ್ಮ ಹಳೆ ಪಿಕ್ಚರ್ ಏನಿದೆ ಅದೆಲ್ಲ ಚೆನ್ನಾಗಿದೆ. ಏನು ಎಲ್ಲ ಮರಿತಾ ಇದ್ರೆ ಅದೆಲ್ಲ ರಿಕವರಿ ಹಂಗ್ ಮಾಡ್ತಾ ಕಾಣ್ ಚೆನ್ನಾಗಿದೆ.
ಇದರಿಂದ ನಮ್ಮ ಸಮಾಜಕ್ಕೆ ಏನಾದ್ರು ಉಪಯೋಗ ಇದೆಯಾ?
ಹಾ, ಹೌದು ಹೌದು ಹೌದು. ಈಗ ಇದನ್ನ ಅದು ಇನ್ನು ಮರುಕಳಿಸಿದ್ರೆ ಎಲ್ಲ ಚೆನ್ನಾಗಿರುತ್ತೆ.
ಮೆಲ್ಕ್ ಆಗ್ತಾ ಇರ್ಬೋದಲ್ಲ, ಮುಂಚೆ ಹೆಂಗಿದ್ರು, ಹಿಂಗ್ ಇದು ಮಾಡ್ತಾ ಇದ್ರು, ಬಟ್ಟೆ ಒಗಿತಾ ಇದ್ರು, ಪ್ರತಿಯೊಂದು ಇದೆಲ್ಲ ಹೇಗಿದ್ರು ಈಗ ಹೇಗಿದ್ದಾರೆ ಅನ್ನೋದೊಂದು ಅನುಭವ ಬರ್ತದೆ.
ಈಗ ಯಾವ ತರ ಆಗಿದೆ, ಮುಂಚೆ ಹೆಂಗಿದ್ರು ಎಲ್ಲ ಗೊತ್ತಾಗುತ್ತೆ ಇದ್ರಲ್ಲಿ.
ಹಳ್ಳಿ ಸೊಗಡು ಇನ್ನೂ ಜಾಸ್ತಿ ಇರಬೇಕು, ಯಾಕಂದ್ರೆ ಎಲ್ಲ ಮರ್ತ್ಬಿಟ್ಟಿರ್ತಾರೆ. ಈ ಕಾಲದ ಮಕ್ಳಿಗೆ ಏನು ಗೊತ್ತಿರಲ್ಲ.
ಅದೇ ಈಗಿನ ಮಕ್ಳಿಗೆಲ್ಲ ತಿಳುವಳಿಕೆ ಬರುತ್ತೆ ಇದರಿಂದ ಎಲ್ಲ ನೋಡಿದ್ರೆ. ಆಗೆಲ್ಲ ಈಗ ಈಗ ಮೊಬೈಲ್ ಇಡ್ತಾರೆ.
ಚೆನ್ನಾಗಿದೆ
ನಿಮಿಷಗಳ ಕಾಲ ಎಲ್ಲರೂ ಇಲ್ಲೇ ನಿಂತ್ಕೋಬೇಕು. ಎಲ್ಲರೂ ಬಂದಾದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮೊದಲು ಹಂಚ್ಕೋಬೇಕು. ನೀವು ಬದಲಾವಣೆ ಏನಾದ್ರು ಬದಲಾವಣೆ ಮಾಡದೇ ಇರಬೇಕು. ಎಲ್ಲ ಈಗ ಮುಂದೆ ಬಂದ್ಬಿಡಿ, ಒಂದ್ ಕಡೆ ಮುಂದೆ ಬಂದ್ರೆ ಇನ್ನೊಂದು ಟ್ರಿಪ್ ಬಿಡ್ತೀವಿ. ತಿರ್ಗಾ ಯಾರು ಅಂದ್ರೆ ಮತ್ತೊಂದು ಟ್ರಿಪ್ ಹೋಗ್ಬೋದು. ಎರಡನೇ ಟ್ರಿಪ್ ಮತ್ತೆ ಬಿಡ್ತೀವಿ. ತಿರ್ಗಾ ಯಾರು ಹೋಗ್ಬಂದ್ರೆ ಎಲ್ಲ ಈಚೆ ಬಂದ್ರೆ ಮತ್ತೊಂದು ಟ್ರಿಪ್ ಬಿಡ್ತೀವಿ ನಾವು ತಿರ್ಗಾ.
ಹೋಗು ಪಲ್ಲು.
ಏನೇನ್ ನೋಡ್ದಂಗ ಐತ್ರ ಒಳಗಡೆ?
ಎಲ್ಲದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಮ್ಮ ಹಳೆ ಪಿಕ್ಚರ್ ಏನಿದೆ ಅದೆಲ್ಲ ಚೆನ್ನಾಗಿದೆ. ಜನರೇಷನ್ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ.
ಹಳ್ಳಿ ವಾತಾವರಣ, ಮರಗಳ ಬಗ್ಗೆ, ವಿಷಯಗಳ ಬಗ್ಗೆ
ಈಗ ಮರೆಯೋದು, ಈಗ ಏನು ಎಲ್ಲ ಮರಿತಾ ಇದ್ರೆ ಅದೆಲ್ಲ ರಿಕವರಿ ಹಂಗ್ ಮಾಡ್ತಾ ಕಾಣ್ ಚೆನ್ನಾಗಿದೆ.
ಇದರಿಂದ ನಮ್ಮ ಸಮಾಜಕ್ಕೆ ಏನಾದ್ರು ಉಪಯೋಗ ಇದೆಯಾ?
ಹಾ, ಹೌದು ಹೌದು ಹೌದು. ಈಗ ಇದನ್ನ ಅದು ಇನ್ನು ಮರುಕಳಿಸಿದ್ರೆ ಎಲ್ಲ ಚೆನ್ನಾಗಿರುತ್ತೆ.
ಮೆಲ್ಕ್ ಆಗ್ತಾ ಇರ್ಬೋದಲ್ಲ, ಮುಂಚೆ ಹೆಂಗಿದ್ರು, ಹಿಂಗ್ ಇದು ಮಾಡ್ತಾ ಇದ್ರು, ಬಟ್ಟೆ ಒಗಿತಾ ಇದ್ರು, ಪ್ರತಿಯೊಂದು ಇದೆಲ್ಲ ಹೇಗಿದ್ರು ಈಗ ಹೇಗಿದ್ದಾರೆ ಅನ್ನೋದೊಂದು ಅನುಭವ ಬರ್ತದೆ.
ಈಗ ಯಾವ ತರ ಆಗಿದೆ, ಮುಂಚೆ ಹೆಂಗಿದ್ರು ಎಲ್ಲ ಗೊತ್ತಾಗುತ್ತೆ ಇದ್ರಲ್ಲಿ.
ಎಲ್ಲ ಮಾಡಿದ್ರು.
ಹಳ್ಳಿ ಸೊಗಡು ಇನ್ನೂ ಜಾಸ್ತಿ ಇರಬೇಕು, ಯಾಕಂದ್ರೆ ಎಲ್ಲ ಮರ್ತ್ಬಿಟ್ಟಿರ್ತಾರೆ. ಈ ಕಾಲದ ಮಕ್ಳಿಗೆ ಏನು ಗೊತ್ತಿರಲ್ಲ.
ಅದೇ ಈಗಿನ ಮಕ್ಳಿಗೆಲ್ಲ ತಿಳುವಳಿಕೆ ಬರುತ್ತೆ ಇದರಿಂದ ಎಲ್ಲ ನೋಡಿದ್ರೆ. ಆಗೆಲ್ಲ ಈಗ ಈಗ ಮೊಬೈಲ್ ಇಡ್ತಾರೆ.
ಚೆನ್ನಾಗಿದೆ, ಜಾಗ ವಿಶಾಲವಾಗೈತೆ, ನೋಡಕ್ಕೂ ಚೆನ್ನಾಗಿದೆ.
ಅದೇ ಅದೇ ಮೇನ್. ಈಗ
ದೊಡ್ಡವರಿಂದ ಚಿಕ್ಕವ್ರವರೆಗೂ ಮೊಬೈಲ್ ಮೊಬೈಲ್ ಮೊಬೈಲ್, ಮಕ್ಳಿಗಂತೂ ತಪ್ಸಕ್ಕಾಗಲ್ಲ.
ಕೊನೆ ಒಂದೆರಡು ಪಾಯಿಂಟ್ ಮೊಬೈಲ್ ಇಟ್ಬಿಡಿ, ಏನಾಗುತ್ತೆ ಏನು ಅಂತ. ಮೊಬೈಲ್ ಇಟ್ಕೊಂಡು ಅರ್ಥ ಆಗ್ಬಿಡ್ಬೇಕಷ್ಟೇ.
ಮೊಬೈಲ್ ಇಟ್ಕೊಂಡ್ರೆ ಏನಾಗುತ್ತೆ, ಫಸ್ಟ್ ಯಾವ ತರ ಇತ್ತು?
ಒಂದೆರಡು ಉದಾಹರಣೆಗಳು ಏನಾಗುತ್ತೆ ಮುಂದಕ್ಕೆ ಅಷ್ಟೇ.
ಉಸಿರಾಟದ ಏನಾದ್ರು ಸಮಸ್ಯೆ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ತೊಂದ್ರೆ ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ವಯಸ್ಸಾದವ್ರಿಗೆ
ಈ ವಯಸ್ಸಾದ ಅಜ್ಜಿಗಳಾಗಿದ್ದಾರ, ಅಜ್ಜಿಗಳು ಹೊರಗಡೆ ಉಸಿರಾಡಕ್ಕೆ ಪ್ರಾಬ್ಲಮ್ ಏನಾರ ಇತ್ತಾ?
ವಯಸ್ಸಾದವ್ರಿಗೆ.
ಅನ್ಸುತ್ತೆ ಅಷ್ಟೇ, ಹಂಗನ್ಸುತ್ತೆ, 100% ಅನ್ಸುತ್ತೆ.
ಅದು ಹೇಳ್ಬೇಕು, ನೈಜ ಘಟನೆ ಹೇಳ್ಬಿಡಿ ನಮಗೆ.
ಆತರ ಫೀಲ್ ಆಗುತ್ತೆ ಆತರ.
ಹಾಗಾಗಿ ಹೊರಗಡೆ ಉಸಿರಾಡಕ್ಕೆ ಏನಾದ್ರು ಪ್ರಾಬ್ಲಮ್ ಆಗ್ತದ?
ಇಲ್ಲ ಇಲ್ಲ ಇಲ್ಲ, ಆತರ ಅನ್ಸುತ್ತೆ ಅಷ್ಟೇ ಆ ಫೀಲ್, ಆದ್ರೆ ಆತರ ಆಗ್ತಾ ಇಲ್ಲ.
ಆಗಲ್ಲ.
ಏನಾದ್ರೂ ಸಜೆಷನ್ ಕೊಡ್ಬೋದಾ ನೀವು? ಏನಾದ್ರೂ ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ, ಇಲ್ಲ ಏನಾದ್ರೂ ಇಲ್ಲಿ ಮಾಡ್ರೆ ಇನ್ನೂ ಏನೋ ತಿದ್ಕೋಬೇಕು ಅಂತ ಏನಾದ್ರು ಸಿಗುತ್ತೆ ಹೇಳ್ತೀರಾ?
ಇಲ್ಲಿ ನೀವು ಫಿನಿಶಿಂಗ್ ಮಾಡೋದಕ್ಕೆ ಅರ್ಥ ಸಿಗುತ್ತೆ.
ಇಷ್ಟಪಡ್ತೀರಾ?
ಅದು ಅರ್ಧ ಬರ್ಧ ನಾವೇನು ಕೊಡೋಕ್ಕಾಗಲ್ಲ. ಅದು ಪೂರ್ತಿ ಆದಾಗ ಮುಂದಕ್ಕೆ ಏನಾರು ಮಾಡುವಂತ ನಾವು ಹೇಳ್ಬೋದು ಅಷ್ಟೇ. ಈಗ ನೀವು ಮಾಡ್ತಾರೆ ಚೆನ್ನಾಗಿತ್ತಲ್ವಾ, ಅದು ಮುಂದಕ್ಕೆ ಅದಕ್ಕಿಂತ ನಾವು ಅತಿಯಾಗಿ ನಾವು ಏನು ಹೇಳೋಕ್ಕಾಗಲ್ಲ.
1947ರಿಂದ ಹಿಂದೆ ಯಾರು ನಮ್ಮ ಸ್ವತಂತ್ರ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ರು ಅವ್ರು ಮಾತ್ರ ತಗೊಂಡಿರೋದು. 1947ರಿಂದ ಈಚೆಗೆ 4 ಜನ ಮಾತ್ರ ತಗೊಂಡಿರೋದು. ಅದು ಸಿದ್ಧಗಂಗಾ ಶ್ರೀಗಳು, ಚುಂಚನಗಿರಿ ಶ್ರೀಗಳು, ಪುಟ್ಟರಾಜ ಮತ್ತೆ ಬಾಗಲಕೋಟೆ ಇವರು ಸಿದ್ದೇಶ್ವರ ಶ್ರೀಗಳು. ಇವ್ರು 4 ಜನ ಮಾತ್ರ ತಗೊಂಡಿರೋದು ಅಷ್ಟೇ. 47ರಿಂದ ಈಚೆಗೆ 4 ಜನ ಶ್ರೀಗಳು, 47ರಿಂದ ಆಚೆ ಎಲ್ಲರೂ ತಗೊಂಡಿರೋದು. ಅಂದ್ರೆ ಅವ್ರು ದೇಹತ್ಯಾಗ ಯಾರು ಮಾಡಿದ್ರೆ ಅವ್ರು ಮಾತ್ರ 1947ರಿಂದ ಹಿಂದೆ ನಮ್ಮ ಸಮಾಜಕ್ಕೆ ಕೊಡುಗೆ ಕೊಟ್ಟಂತ ಸೇವೆ ಮಾಡಿದಂತ ತಮ್ಮ ದೇಹತ್ಯಾಗ ಯಾರು ಮಾಡಿದ್ರು ಅವ್ರು ಮಾತ್ರ ತಗೊಂಡಿರೋದು. ಅಭಿವೃದ್ಧಿ ತಗೊಂಡ್ರೆ ಮಾಡ್ಬೋದಾಗಿತ್ತು ಅವ್ರಿಗೆ.
Thanks ನಮ್ಮೆಲ್ಲರಿಗೂ ಧನ್ಯವಾದಗಳು.